ಹಿಂದಿನ ವರ್ಷಗಳಂತೆ ಈ ವರ್ಷವೂ ಸಹ 31,689 ಅಭ್ಯರ್ಥಿಗಳಿಗೆ ವಿವಿಧ ಪದವಿಗಳನ್ನು ಪ್ರದಾನ ಮಾಡಲಾಗುವುದು. ಅದರಲ್ಲಿ 20,022, 63.18% ಮಹಿಳೆಯರು, 11,662, 36.81% ಪುರುಷರು ಅವರಿಗೆ ಪದವಿ ಪ್ರದಾನಗಳನ್ನು ಮಾಡಲಾಗುವುದು. ಒಟ್ಟಾರೆಯಾಗಿ ಈ ಬಾರಿ ವಿವಿಧ ವಿಷಯಗಳಲ್ಲಿ 304 ಅಭ್ಯರ್ಥಿಗಳಿಗೆ PhD ಪದವಿಯನ್ನು ಪ್ರದಾನ ಮಾಡಲಾಗುವುದು. ಅವರಲ್ಲಿ 140 ಮಹಿಳೆಯರು ಮತ್ತು 164 ಪುರುಷರು. ಹಾಗೂ ಈ ಘಟಿಕೋತ್ಸವದಲ್ಲಿ 413 ಪದಕಗಳು ಮತ್ತು 208 ಬಹುಮಾನಗಳನ್ನು ವಿತರಿಸಲಾಗುವುದು. ಇದರಲ್ಲಿ 216 ಅಭ್ಯರ್ಥಿಗಳು ಈ ಪದಕಗಳು ಮತ್ತು ಬಹುಮಾನಗಳನ್ನು ಪಡೆದಿದ್ದಾರೆ. ಅದರಲ್ಲಿ 139 ಮಹಿಳೆಯರು. 18ರಂದು ನಡೆಯುವ ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ 105ನೇ ವಾರ್ಷಿಕ ಘಟಿಕೋತ್ಸವ ಈ ಕೆಳಕಂಡ ಮಹನೀಯರವರಿಗೆ ಗೌರವ ಡಾಕ್ಟರ್ ಪದವಿಯನ್ನು ಪ್ರದಾನ ಮಾಡಲು ಅನುಮೋದನೆ ನೀಡಿರ್ತಾರೆ. ಡಾಕ್ಟರ್ AC Shanmugam ಅಂತ ಮಾಜಿ ಸಂಸದರು ಮತ್ತು ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಈಗಿನ ಕುಲಪತಿಗಳು ಆದ ರಾಜರಾಜೇಶ್ವರಿ ವಿದ್ಯಾಸಂಸ್ಥೆಗಳು, ಬೆಂಗಳೂರು. ಇವರು BA LLB ಕಾನೂನು ಪದವಿ ಪಡೆದಿರುತ್ತಾರೆ. 1984ರಲ್ಲಿ ವೆಲ್ಲೂರು ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗಿ ಇವರು ರಾಜಕೀಯ ಜೀವನದಲ್ಲಿ ಆರಂಭಿಸ್ತಾರೆ. ಅದೇ ರೀತಿ ಇವರು ಡಾಕ್ಟರ್ MGR ಶೈಕ್ಷಣಿಕ ಮತ್ತು ಸಂಶೋಧನಾ ಸಂಸ್ಥೆ ಚೆನ್ನೈ ಹಾಗೂ ರಾಜರಾಜೇಶ್ವರಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಮತ್ತು ಅರಣಿಯಲ್ಲಿರುವ ACS ಸಮೂಹ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಕುಲಪತಿಗಳಾಗಿದ್ದಾರೆ. ಅದೇ ರೀತಿ ಇನ್ನೊಬ್ಬರು ಡಾಕ್ಟರ್ ಬಾಬು ಕೆ ವೀರೇಗೌಡ, ಉಪಾಧ್ಯಕ್ಷರು ಮತ್ತು ಮುಖ್ಯ ಸಾರಿಗೆ ಮತ್ತು ಸಂಚಾರ ಇಂಜಿನಿಯರ್. ಇವರು ಇಂಜಿನಿಯರಿಂಗ್ ಪದವಿ ಪಡೆದಿದ್ದು, ಸಾರಿಗೆ ವಿಭಾಗದಲ್ಲಿ PhD ಪದವಿಯನ್ನು ನ್ಯೂ ಜೆರ್ಸಿಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಪಡೆದಿರುತ್ತಾರೆ. ಇವರು ಪ್ರಖ್ಯಾತ ನಾಯಕರಾಗಿ ಸಾರಿಗೆ ಮೂಲಸೌಕರ್ಯದಲ್ಲಿ ಮಾನ್ಯತೆ ಪಡೆದ ಅಧಿಕಾರಿಯಾಗಿದ್ದು, ಅವರು ದೂರದೃಷ್ಟಿ ವಿನ್ಯಾಸ ಪರಿಹಾರಗಳಿಗಾಗಿ ಪ್ರಶಂಸಿಸಲ್ಪಟ್ಟಿದ್ದಾರೆ. ಹಾಗೂ ಸಾರಿಗೆ ಮತ್ತು ಟ್ರಾಫಿಕ್ ಇಂಜಿನಿಯರ್ ಆಗಿ ಪೂರ್ವ ಕರಾವಳಿ ಆದ್ಯಂತ ಸಾರಿಗೆ ಭೂದೃಶ್ಯವನ್ನು ಸಂಪೂರ್ಣ ರೂಪಿಸುವ ಸಂಕೀರ್ಣ ಯೋಜನೆಗಳ ವ್ಯಾಪಕ ಶ್ರೇಣಿಯನ್ನು ನೋಡಿಕೊಂಡಿದ್ದಾರೆ. ಇವರು ಸುಮಾರು 3 ದಶಕಗಳಿಂದ ಈ ಸಾರಿಗೆ ಕ್ಷೇತ್ರದಲ್ಲಿ ಅನುಭವ ಹೊಂದಿದ್ದು, ಸಾರಿಗೆ ಕ್ಷೇತ್ರದಲ್ಲಿ ಹಲವಾರು ಮಹತ್ವದ ವಿನ್ಯಾಸಗಳನ್ನು ರೂಪಿಸಿರುತ್ತಾರೆ. ಡಾಕ್ಟರ್ ವೀರೇಗೌಡರು ಉನ್ನತ ಮಟ್ಟದ ಮೂಲಸೌಕರ್ಯ ಯೋಜನೆಗಳ ಕೌಶಲ್ಯಪೂರ್ಣ ನಿರ್ವಹಣೆಗೂ ಹೆಸರುವಾಸಿಯಾಗಿದ್ದಾರೆ. ಅದೇ ರೀತಿ ಮೂರನೆಯವರು ಶ್ರೀ ಶಾಹೀನ್ ಮಜೀದ್, ಗ್ಲೋಬಲ್ CEO ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್, ಸಮಿ ಸಬಿನ್ಸಾ ಗ್ರೂಪ್ ನ್ಯೂಟ್ರಾಸ್ಯೂಟಿಕಲ್ ಕಂಪನಿ. ಇವರು ಅರ್ಥಶಾಸ್ತ್ರದಲ್ಲಿ MBA ಪದವಿಯನ್ನು ಪಡೆದಿದ್ದು, MBAಯನ್ನು ಕೆಲ್ಲರ್ ಯೂನಿವರ್ಸಿಟಿ USA ಪಡೆದಿರುತ್ತಾರೆ. ಇವರು ಸುಮಾರಾಗಿ ಈ ಕಂಪನಿ 30 ವರ್ಷಗಳ ಕಾಲ ನಿರ್ವಹಿಸಿ ಉದ್ಯಮದಲ್ಲಿ ಜಾಗತಿಕ ನಾಯಕನಾಗಿ ರೂಪುಗೊಂಡಿದ್ದಾರೆ. ತಮ್ಮ ಇವರ ಅಧಿಕಾರಾವಧಿಯಲ್ಲಿ ಪೂರೈಕೆ, ಉತ್ಪಾದನೆ, ಮಾರಾಟ ಹಾಗೂ ನಿಯಂತ್ರಕ ಅನುಸರಣೆ ಮತ್ತು ಜಾಗತಿಕ ಮಾರುಕಟ್ಟೆ ಸೇರಿದಂತೆ ವೈವಿಧ್ಯಮಯ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ವಿಶ್ವದಾದ್ಯಂತ ಇವರ ನವೀನ ಅಂದರೆ ಇನೋವೇಟಿವ್ ಜಾಗತಿಕ ಕಾರ್ಯ ತಂತ್ರಗಳಿಂದ ಕಂಪನಿಯ ವ್ಯಾಪ್ತಿಯನ್ನು ಬಹು ಖಂಡಗಳಲ್ಲಿ ವಿಸ್ತರಿಸಿರ್ತಾರೆ.
ಇದು ಮೂರು ಈ ವರ್ಷದಾದರೆ ನಾಲ್ಕನೇವರು ಇದ್ದಾರೆ. ಅದು ನಾವು 2020ರ ನಡೆದ ಮೈಸೂರು ವಿಶ್ವವಿದ್ಯಾಲಯದ 100ನೇ ಘಟಿಕೋತ್ಸವದಲ್ಲಿ ಡಾಕ್ಟರ್ ಸುಧಾಮೂರ್ತಿಯವರಿಗೆ ಗೌರವ ಡಾಕ್ಟರೇಟನ್ನು ನೀಡಲಾಗಿತ್ತು. ನಮ್ಮ ಸಂಸ್ಥಾಪಕರು, ಇನ್ಫೋಸಿಸ್ ಪ್ರತಿಷ್ಠಾನದ ಲೇಖಕರು, ಅವರು ಆ ದಿನಗಳಲ್ಲಿ ಕೋವಿಡ್ ಇರೋ ಕಾರಣ ಉಪಸ್ಥಿತಿ ಇರಲಿಲ್ಲ. ಅದರಿಂದ ಅವರು ಈ ಘಟಿಕೋತ್ಸವದಲ್ಲಿ ಬರ್ತಾ ಇದ್ದಾರೆ. ಅವತ್ತು ಅವರಿಗೆ ಪ್ರದಾನ ಮಾಡಲಾಗುತ್ತೆ.